ಅಬ್ದುಲ್ ಮುನೀರ್ ಅವರೇ, tippu sulthan ಅನ್ನೋದು ಕಾಂಗ್ರೆಸ್ಗೆ ಪಿಕ್ ಆ್ಯಂಡ್ ಚೂಸ್ ಥರ. ಬೇಕಾದಾಗ ಟಿಪ್ಪು ಜಯಂತಿ ಮಾಡಬಹುದು, ಬೇಡದೇ ಇದ್ದಾಗ ಈ ವರ್ಷ ಇಲ್ಲವೇ ಇಲ್ಲ, ಎಲೆಕ್ಷನ್ ಬರ್ತಾ ಇದೆ ನಮ್ಗೆ ಯಾಕೆ ಬೇಕು ಟಿಪ್ಪು ಜಯಂತಿ ಮಾಡಿಕೊಂಡು ಎರಡು ಸಮುದಾಯದ ನಡುವೆ ನಮಗೆ ಗಲಭೆಗಳು ಯಾಕೆ ಬೇಕು? ಸೆಷನ್ನಲ್ಲಿ prasad abbayya ಪ್ರಸ್ತಾಪ ಮಾಡಿದ್ರು, ಜೋರಾಗಿ ಯಾರು ಧ್ವನಿಗೂಡಿಸ್ಲಿಲ್ಲ, ಸ್ಪೀಕರ್ ಅವರು ಮಾತ್ರ ಹೇಳ್ತಾ ಇದ್ರು, ಅದು ಬಿಡ್ರಿ ವಿಷಯಕ್ಕೆ ಬನ್ನಿರಿ ವಿಷಯಕ್ಕೆ ಬನ್ನಿರಿ ಅಂತ ಹೇಳಿ. ನಿಮಗೆ ಯಾವಾಗ ಗಿಟ್ಟುತ್ತೆ ಆವಾಗ tippu sulthan ನಿಮಗೆ ಬೇಕು.
ಇಲ್ಲ, ನಾವು ಟಿಪ್ಪು ಸುಲ್ತಾನ್ರವರ ವಿಷಯದಲ್ಲಿ ರಾಜಕೀಯ ಮಾಡುವ ಪ್ರಶ್ನೆ ಇಲ್ಲ. ನಾನು ಟಿಪ್ಪು ಸುಲ್ತಾನ್ ಕೇವಲ ಕಾಂಗ್ರೆಸ್ ಸಂಬಂಧಪಟ್ಟವರಲ್ಲ.
ಹ್ಞೂ
ಟಿಪ್ಪು ಸುಲ್ತಾನ್ ಈಗ ಅವ್ರು ಹೇಳಿದ ರೀತಿಯಲ್ಲಿ ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಹೆಮ್ಮೆ.
ಅಲ್ಲ, ನೀವು ಈಗಲೇ ಹೇಳಿದ್ರಲ್ಲ ಸರ್, ಬಿಜೆಪಿ ಅವರಿಗೆ ನಾವು ಚೆಕ್ ಮಾಡೋಕ್ಕೋಸ್ಕರ ಈ ತರದ ಅವಾಗ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ನಾನು ಹೇಳ್ತಾ ಇರುವಂತ ಅಲ್ಲ, ಬಿಜೆಪಿ ಅವರು ಅಲ್ಲ, ನಾವು ಹೇಳ್ತಾ ಇರೋದು ಅದು ಒಂದು ಕೇಳಿಸ್ಕೊಳ್ಳಿ, ಅದು ಒಂದು ನಾನು ಫನ್ನಿಯಾಗಿ ಹೇಳಿದೆ.
ನಿಮ್ಮ ಮನಸ್ಥಿತಿಗಳು ಅರ್ಥ ಮಾಡ್ಕೊಳ್ಳಿ ಕಾಂಗ್ರೆಸ್ನವ್ರದ್ದು. ಹಾ,
ಯಾಕಂದ್ರೆ ಇವರು ಬ್ರಿಟಿಷರು ಬೆಚ್ಚಿ ಬೀಳ್ತಾ ಇದ್ರು, ನೀವು ಬೆಚ್ಚಿ ಬೀಳ್ತೀರ ಅವ್ರ ಹೆಸರು ಕೇಳಿದಾಗ ಅಂತ ಹೇಳ್ಬಿಟ್ಟು. ಆದ್ರೆ ಟಿಪ್ಪು ಸೀರಿಯಸ್ ನೋಟಲ್ಲಿ ಹೇಳ್ತೀನಿ, ಟಿಪ್ಪು ಸುಲ್ತಾನ್ರವರ ಜಾಗದಲ್ಲಿ ಅದೇನಾದರೂ ಟಿಪ್ಪು ನಾಯಕೋ ಟಿಪ್ಪು ಒಡೆಯರು ಆಗಿದ್ರೆ ಇವತ್ತು ಬಿಜೆಪಿಯವರು ಗಲ್ಲಿ ಗಲ್ಲಿಯಲ್ಲಿ ಅವರು ಟಿಪ್ಪು ಸುಲ್ತಾನ್ರವರ ಮೂರ್ತಿ ಮಾಡಿ ಪೂಜೆ ಮಾಡ್ತಾ ಇದ್ರು.
ಹ್ಞೂ ಹ್ಞೂ
ಅದು ನೆನ್ಪಿಡ್ಬೇಕಾಗಿರೋದು. ಮತ್ತೆ ಇವರು ಅಪೋಸ್ ಮಾಡುವಂಥ ನೈತಿಕತೆಯ ಬಗ್ಗೆ ಪ್ರಶ್ನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ, ನಾನು ಬೇರೆ ಯಾವ ಉದಾಹರಣೆ ಬೇಡ, ನಾನು ಇವರೇ ತಯಾರು ಮಾಡಿರುವಂತಹ ತಲಕಾಡು ಚಿಕ್ಕರಂಗೇಗೌಡರವರು ಸಲಹಾ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಿ, ಇವರೇ ಸದಾನಂದ ಗೌಡರು ಬಿಡುಗಡೆ ಮಾಡಿ, ಯಡಿಯೂರಪ್ಪನವರು ಅದರ ಪುಸ್ತಕ ರಚನಾ ಸಮಿತಿಯನ್ನು ಮಾಡಿ ಟಿಪ್ಪು ಸುಲ್ತಾನ್ರವ್ರನ್ನ ವೀರ ಶೂರ ಅಂತ ಬರೆದ್ರಲ್ಲ.
ಹ್ಞೂ
ಈಗ ಅವಾಗ ಎಲ್ಲಿ ಹೋಗಿದ್ರು? ಅವಾಗ ಗೊತ್ತಿರಲಿಲ್ಲ ಟಿಪ್ಪು ಸುಲ್ತಾನ್ ಮೊನ್ನೆ ನಿನ್ನೆ ಉಟ್ಕೊಂಡ್ರ.
ಓಕೆ.
250 ವರ್ಷದ ಇತಿಹಾಸ ಇರುವಂಥದ್ದು. 2013 ತನಕನೂ ಟಿಪ್ಪು ಸುಲ್ತಾನ್ ಬಿಜೆಪಿಯವರಿಗೆ ಹೀರೋ.
ಹ್ಞೂ
ಅಲ್ಲ, ನಿಮಗೂ 65 ವರ್ಷ ಏನು ಗ್ಯಾಪ್ಸ್ಕೊಂಡಿಲ್ಲ ಸರ್.
ಯಾವಾಗ ಕಾಂಗ್ರೆಸ್ ಎಲ್ಲಾ
ನಿಮಗೆ ಸ್ಟಾರ್ಟ್ ಆಗಿದ್ದೆ ಸಿದ್ದರಾಮಯ್ಯನವರು ಟಿಪ್ಪು ಜಯಂತಿ ಸ್ಟಾರ್ಟ್ ಮಾಡ್ಬೇಕು ಅಂದಾಗ.
ಸಮುದಾಯದ ಮಹಾನುಭಾವರ ಜಯಂತಿಯನ್ನು ಆಚರಿಸಿದ ರೀತಿಯಲ್ಲೇ tippu sulthan ನಮ್ಮ ಸಮುದಾಯದಲ್ಲಿ ಜಯಂತಿ ಆಚರಣೆ ಇಲ್ಲದೆ ಇರಬಹುದು, ಆದ್ರೆ ಅದು ಸಮುದಾಯದ ವ್ಯಕ್ತಿ ಅಲ್ಲ.
ಓಕೆ. ಹ್ಞೂ
tippu sulthan ಕನ್ನಡಿಗರ ಆಸ್ತಿ, ಅದು ಯಾವುದೋ ಒಂದು ಜಾತಿಗೋ ಯಾವುದೋ ಒಂದು ಸಮುದಾಯಕ್ಕೋ ಸೀಮಿತವಾದ ವ್ಯಕ್ತಿ ಅಲ್ಲ. ಇದನ್ನ ಅವ್ರು ಅರ್ಥ ಮಾಡ್ಕೋಬೇಕು. ನನ್ನ ಮತ್ತೆ ಪ್ರಶ್ನೆ ಇರುವಂತದ್ದು
ಇಲ್ಲಿ ಇಲ್ಲಿ ಮುಂದೆ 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 ಇಲ್ಲಿ ಟಿಪ್ಪು ಬಗ್ಗೆ ಇರತಕ್ಕಂಥ ಎರಡು ವಿಚಾರ BJP ಪ್ರಸ್ತಾಪ ಮಾಡುವ ಪ್ರಕಾರ, ಈಗ ನೀವು ಕನ್ನಡಿಗರ ಆಸ್ತಿ ಅಂತ ಹೇಳ್ತಾ ಇದ್ದೀರಿ, ಕನ್ನಡಿಗರ ಅಸ್ಮಿತೆ ಅಂತ ಹೇಳ್ತಾ ಇದ್ದೀರಿ, ನಾಡಿಗೆ ಕೊಡುಗೆ ಕೊಟ್ಟವನು ಅಂತ ಹೇಳ್ತಾ ಇದ್ದೀರಿ. ಬಟ್ BJPಯವರ ಒಂದು ವಾದ ಏನು ಗೊತ್ತಾ? ಅವ್ರು ಹೇಳೋ ವಾದ ಇಷ್ಟನೇ, ಒಂದು ದೊಡ್ಡ ಸಮುದಾಯಕ್ಕೆ ಕಣ್ಣೀರು ಹಾಕಿಸಿದವನು, ಅವರ ಅಸ್ಮಿತೆಗಳಿಗೆ ಧಕ್ಕೆ ತಂದವನು, ಅವರು ಅನೇಕ ಜನರನ್ನ ಕೊಂದಂಥವನು.
ನೋಡಿ, ನಾನು ಉತ್ತರ ಕೊಡ್ತೀನಿ. ಅದು ಮಲಬಾರ್ ಪ್ರಾಂತ್ಯದಲ್ಲಿ
ನೋಡಿ ಇಲ್ಲಿ ಮುಂದೆ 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 ನೋಡಿ, ಈಗ ಇವತ್ತಿಗೆ ನಾವೆಲ್ಲ ಒಂದೊಂದು ಗಡಿ ರೇಖೆ ಗುರ್ತು ಮಾಡ್ಕೊಂಡ್ಬಿಟ್ಟಿದ್ದೀವಿ. ಜಿಲ್ಲೆಗೆಲ್ಲ ಒಂದೊಂದು ಬಣ್ಣ ಕೊಟ್ಬಿಟ್ಟು ಇಲ್ಲಿಂದ ಈ ಜಿಲ್ಲೆ ಕೊಡಗು, ಇಲ್ಲಿಂದ ಇದು ಮಂಗಳೂರು, ಇದು ಮೈಸೂರು ಅಂತ ಒಂದೊಂದು ಇದು ಕೊಟ್ಟಿದ್ದೀವಿ. tippu sulthan ಕಾಲದಲ್ಲಿ ಇದು ಇಲ್ಲದೇ ಇರಬಹುದು, ಈ ಗೆರೆಗಳಿರಲಿಲ್ಲ ಮ್ಯಾಪಲ್ಲಿ, ಅಥವಾ ಬೇರೆ ಥರ ಇದ್ದಿರಬಹುದೇನೋ. ಭಾಷಾವಾರು ಪ್ರಾಂತ್ಯಗಳ ರಚನೆ ಆದಮೇಲೆ ಅನೇಕ ರೀತಿಯಲ್ಲಿ ಅನೇಕ ರಾಜ್ಯಗಳು ವಿಂಗಡಣೆ ಆಗಿದೆ. ಈಗ ಎಲ್ಲರೂ ಒಗ್ಗೂಡಿರುವ ಕಾರಣಕ್ಕೆ ಇವ್ರನ್ನ ಕೊಂದಿದ್ದ, ಅವ್ರನ್ನ ಕೊಂದಿದ್ದ, ಅವ್ರನ್ನ ಕೊಂದಿದ್ದ ಅಂತ ಹೇಳಿ ಅವನಲ್ಲಿರುವ ಕೆಟ್ಟ ಗುಣಗಳನ್ನ ನಾವು ಹುಡುಕ್ತಾ ಇದ್ದೀವ. ಇನ್ನೊಂದು ಕಡೆ ಇಷ್ಟೊಂದು ಜನ ಈಗೆಲ್ಲ ಒಗ್ಗಟ್ಟಿರಬೇಕಾದ್ರೆ ಎಲ್ರಿಗೂ ಕನ್ವಿನ್ಸ್ ಮಾಡಿ ನೀವು tippu sulthan ವಿಚಾರದಲ್ಲಿ each and every part of Karnataka ನೀವು ಕನ್ವಿನ್ಸ್ ಮಾಡಿ.
ಅಲ್ಲ ನೋಡಿ, ನಾನು ಹೇಳ್ತಾ ಇರುವಂತದ್ದು ಯಾರಿಗೆ ಸಮಸ್ಯೆ? ಬಿಜೆಪಿ. ಮತ್ತೆ ನಾನು ನಿಜ ಹೇಳ್ತೀನಿ, ಕೊಡಗಿನ ಜನರಿಗೆ ಟಿಪ್ಪು ಅವರ ಬಗ್ಗೆ ಅಪಸ್ವರ ಇದೆ.
ಹ್ಞೂ
ಕಾರಣ ಏನು? ದೊಡ್ಡವೀರ ರಾಜೇಂದ್ರನ ವಿರುದ್ಧವಾದಂತ ಹೋರಾಟ.
ಹ್ಞೂ
ದೊಡ್ಡವೀರ ರಾಜೇಂದ್ರ ಯಾರ ಜೊತೆಲಿ ಗುರ್ಸ್ಕೊಂಡ್ರು? ಯಾರ ಜೊತೆಲಿ? ಬ್ರಿಟಿಷರ ಜೊತೆಲಿ ಗುರ್ಸ್ಕೊಂಡು ಇವರ ವಿರುದ್ಧವಾಗಿ ಯಾವ ರಾಜಪ್ರಭುತ್ವ ಅದು. ಇವತ್ತಿನ ನಮ್ಮ ಪ್ರಜಾಪ್ರಭುತ್ವದಲ್ಲಿ
ಏ ಮದಕರಿನೂ ಅಂದ್ಮೇಲೆ ಫೈಟ್ ಮಾಡ್ದವನೆ, ಮದಕರಿನೂ ಫೈಟ್ ಮಾಡ್ದವನೆ, ಮದಕರಿನೂ ಫೈಟ್ ಮಾಡ್ದವನೆ ಅಲ್ವೇ?
ವಿಸ್ತರಣಾವಾದ ಅಂತ ಬಂದಾಗ ನಾನು ಅದನ್ನೇ ಹೇಳೋದು, ರಾಜಪ್ರಭುತ್ವದಲ್ಲಿ ವಿಸ್ತರಣಾವಾದ
ಹಾಂ
ಚಿತ್ರದುರ್ಗ ಕೋರ್ಟಾಗಿ ಸೈನ್ಯ ನುಗ್ಸಿದ್ದಾರೆ
ಇದ್ದಾಗ,
ಹಾಂ ಹಾಂ
ಹಾಗಾದ್ರೆ?
ಒಂದ್ ನಿಮಿಷ ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ, ಮಲಬಾರ್ ಪ್ರಾಂತ್ಯದಲ್ಲಿ ಯಾರೆಲ್ಲ ದಲಿತ ಸಮುದಾಯ ಅಥವಾ ಈಗ ಏನು ಇಳೆಯ ಸಮುದಾಯ ಇದೆ, ಅಲ್ಲಿನ ಮೇಲ್ವರ್ಗದವರು ಯಾರೆಲ್ಲ ಅವರ ವಿರುದ್ಧ ದೌರ್ಜನ್ಯಗಳನ್ನು ಮಾಡಿದ್ರು, ಯಾರೆಲ್ಲ ತಿದ್ದುಕೊಳ್ಳೋಕೆ ತಯಾರಿರ್ಲಿಲ್ಲ, ಅವರ ವಿರುದ್ಧ ಬಂಡೆದ್ದಿದ್ದು ನಿಜ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಯಾರೆಲ್ಲ ಬ್ರಿಟಿಷ್ ಜೊತೆ ಸೇರಿದ್ದು ಅವ್ರನ್ನ ಹತ್ಯೆ ಮಾಡಿದ್ದು ನಿಜ. ನಾನು ಅದನ್ನೇ ಹೇಳುವಂತ, ರಾಜ ಅಂದ ತಕ್ಷಣ ಹೀಗೆ ಇರಬೇಕು.
ಹ್ಞೂ
ಆತ ಪ್ರಜಾಪ್ರಭುತ್ವದಲ್ಲೇ 2002ರಲ್ಲಿ ಗೋಧ್ರಾದಲ್ಲಿ ಹತ್ಯಾಕಾಂಡ ನಡೀತು.
ಹ್ಞೂ
ಯಾರು ಜವಾಬ್ದಾರಿ? ಯಾವ ರಾಜ ಜವಾಬ್ದಾರಿ?
ಹ್ಞೂ
ಮುಜಾಫರ್ ನಗರದಲ್ಲಿ 50,000 ಕುಟುಂಬಗಳು ಬಿಟ್ಟು ಹೊರಟೋದ್ರು ಪ್ರಜಾಪ್ರಭುತ್ವದಲ್ಲಿ. ಯಾರು ಅವ್ರು ಜವಾಬ್ದಾರಿ ಅಂತ ಹೇಳ? ಅವರು ಏನಂತ ಹೇಳಿ, ಏನ್ ಹೆಸರು ಕೊಡ್ಲಿ ಅವರಿಗೆ?
ಹ್ಞೂ
ಏನ್ ಹೆಸರು ಕೊಡ್ಲಿ? ಅವತ್ತಿನ ರಾಜ ಯಾರು?
ಹ್ಞೂ
ಅವತ್ತಿನ 250 ವರ್ಷದ ಹಿಂದೆ ಮಾತಾಡೋದಕ್ಕಿಂತ ಇವತ್ತು ನೀವೇನ್ ಮಾಡ್ತಾ ಇದ್ದೀರಿ ಅಂತ ನೋಡಿ. ಟಿಪ್ಪು ಸುಲ್ತಾನ್ ರವರ ಬದ್ಧತೆಯ ಬಗ್ಗೆ, ಕನ್ನಡ ಪ್ರೇಮದ ಬಗ್ಗೆ ಇವ್ರು ಹೇಳ್ತಾ ಇದ್ರಲ್ಲ, ಪೇಶ್ವೆ ಅವರು ದಾಳಿ ಮಾಡಿದಾಗ ಮಠಾಧೀಶರು ಕನ್ನಡದಲ್ಲಿಯೇ ಪತ್ರ ಬರೆದಿರೋದು, ಟಿಪ್ಪು ಸುಲ್ತಾನ್ ಅವರು ಕನ್ನಡದಲ್ಲೇ ಪತ್ರ ಬರೆದಿರೋದು. ನಮ್ಮೂರು ಉಡುಪಿ, ಉಡುಪಿಯಲ್ಲಿ ಕೊಲ್ಲೂರು ಮಾತ್ರ ಅಲ್ಲ, ಶಂಕರನಾರಾಯಣ ನನ್ನ ಕಾಲೇಜು ಓದಿರುವಂತಹ ಒಂದು ಊರದು, ಅಲ್ಲಿ ಶಂಕರನಾರಾಯಣ ಅಂತ ಒಂದು ದೇವಸ್ಥಾನ ಇದೆ. ಅಲ್ಲಿಗೆ ಟಿಪ್ಪು ಕೊಟ್ಟಿರುವಂತಹ ಗಂಟೆ ಈಗಲೂ ಇದೆ.
ಓಕೆ,
ಸಲಾಂ ಆರತಿ ಅಂತ ಯಾಕೆ ಸುಮ್ನೆ ಆಚರಿಸ್ತಾರ?
ಹ್ಞೂ
ಈಗಲೂ ಸಲಾಂ ಆರತಿ ಮಾಡ್ತಾರಲ್ಲ, ಯಾಕೆ ಮಾಡ್ತಾರೆ? ಟಿಪ್ಪು ಹಿಂದೂ ವಿರೋಧಿ ಅಂತ. ಇನ್ನೇನು ಆಂಜನೇಯ ದೇವಸ್ಥಾನ ನೀವು ಅವ್ರು ಅಲ್ಲಿಂದ ಇದು ಮಾಡಿದ್ರು ಅಂತ ಹೇಳಿದ್ರಿ.
ಫೈನ್. ಹ್ಞೂ
ಆಂಜನೇಯ ದೇವಸ್ಥಾನವನ್ನ ಶಾಸ್ತ್ರೋಕ್ತವಾಗಿ ಪೂರ್ಣಯ್ಯನವರ ನೇತೃತ್ವದಲ್ಲಿ ಅಲ್ಲಿ ಒಂದು ವಿರೋಧಿಗಳು ಬರುವಂತಹ ಒಂದು ಗೋಪುರವನ್ನು ತಯಾರು ಮಾಡೋದಕ್ಕೋಸ್ಕರ ಸರಿಯಾದ ಜಾಗಕ್ಕೆ ಅದನ್ನು ಶಿಫ್ಟ್ ಮಾಡಿದ್ದಾರೆ ವಿನಃ ಒಡೆದಾಕಿದ್ದಲ್ಲ.
ಹ್ಞೂ
ಇದು ಇವರ ಅಪಪ್ರಚಾರಕ್ಕೆ ಇವ್ರು ಬೇಕಾದ ರೀತಿಯಲ್ಲಿ ಮಾಡೋದು. ಯಾಕೆ ಟಿಪ್ಪುವನ್ನೇ ದೂರ್ತೀರಿ? ಅವತ್ತಿನ ಎಲ್ಲ ವ್ಯವಹಾರವನ್ನು ನೋಡ್ತಾ ಇದ್ದ ಪೂರ್ಣಯ್ಯರ ಹೆಸರು ಯಾಕೆ ಬರಲ್ಲ?
ಅಲ್ಲ, ಬದಲಾಯಿಸೋ ಅವಶ್ಯಕತೆ
ಹ್ಞೂ fine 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 fine.
ಯಾಕೆ ಬರಲ್ಲ?
ಏನಿತ್ತು ಹಾಗಾದ್ರೆ
Govindaraj ಅವರೇ, ಟಿಪ್ಪುವನ್ನು ಅವತ್ತಿನ ಅವನು ಬದುಕಿದ ಕಾಲಕ್ಕೆ, ಇತಿಹಾಸದಲ್ಲಿ ಅವನು ಹೆಜ್ಜೆಗಳಿಟ್ಟು ನಡೆದ್ನಲ್ಲ, ಅವನ ಕಾಲಕ್ಕೆ ನಾವು ಯೋಚಿಸಿ ನೋಡದೆ ಇವತ್ತಿನ ಕಾಲಕ್ಕೆ ಕೆಲವು ಬೌಂಡರಿಗಳು, ಇವತ್ತಿನ ಕಾಲಕ್ಕೆ ಕೆಲವಿನ ವಿಭಜನೆಗಳು ಅಥವಾ ಒಕ್ಕೂಟ ಅಥವಾ ಒಗ್ಗೂಡುವಿಕೆ, ಇದರ ಆಧಾರದ ಮೇಲೆ ಈ ದಿನಗಳ ಯಾವ ಕಲ್ಪನೆಯೂ ಇರದ ಕಾಲದಲ್ಲಿ ಅವನು ಆಳ್ವಿಕೆ ಮಾಡ್ಕೊಂಡು ಹೋದ್ನಲ್ಲ, ಅವನ್ನ ನಾವು ಹೋಲಿಸಿ ನೋಡ್ಬೇಕಾ ಅಂತ.
ಸರ್? ಖಂಡಿತವಾಗ್ಲು ಸರ್, ಈಗ ಅವನಿ ಆಡಳಿತ ಮಾಡಿದ್ದು ಹೇಗೆ ಅನ್ನೋದು ಸರ್ ಗೊತ್ತಿಲ್ಲದಲೇ ಇತಿಹಾಸ ತೆಗೆದಾಗ ಯಾವುದೂ ಗೊತ್ತಿಲ್ಲದ ವಿಚಾರಗಳು ನಡೆಯೋಕ್ಕೆ ಸಾಧ್ಯನೇ ಇಲ್ಲ.
ಅವನು ಗೊತ್ತಿರಲಿಲ್ಲ ಸರ್ ಇವತ್ತು ಕೊಡಗೂರಲ್ಲಿ ಬರ್ತಾರೆ, ಈ ಭಾಷಾ ರಾಜ್ಯಗಳ ರಚನೆ ಆಗುತ್ತೆ, ಬ್ರಿಟಿಷರು ಹಿಂಗೆ ಒಂದು 200 ವರ್ಷ ಆದ್ಮೇಲೆ ಬಿಟ್ಟು ಹೋಗ್ತಾರೆ. ಓಕೆ.
ಯಾಕೆಂದರೆ ಹಿಂದೆ ಇವತ್ತೇನು ಅಡ್ಮಿನಿಸ್ಟ್ರೇಷನ್ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ವಿ, ಅವತ್ತು ಇದಕ್ಕಿಂತ ಹೆಚ್ಚಿನದಾಗಿ ಅವತ್ತಿನ ದಿನ ಮಾಡ್ಕೊಂಡಿದ್ರು.
ಹ್ಞೂ
ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಹೇಗಿರಬೇಕು, ಒಂದು ಹಳ್ಳಿನ ಹೇಗೆ ಡೆವಲಪ್ಮೆಂಟ್ ಮಾಡಬೇಕು, ಜನರು ಹೇಗೆ ಬದುಕಬೇಕು, ಭಾಳ ಒಂದು ಕಟ್ಟುಪಾಡುಗಳನ್ನ ನಿಯಮಗಳನ್ನ ತಂದು ಸುಭಿಕ್ಷವಾಗಿ ಜನತೆ ಹೇಗಿರ್ಬೇಕು ಅನ್ನೋದು ಭಾಳ ಕಟ್ಟುನಿಟ್ಟಾದ ಕ್ರಮಗಳನ್ನ ಅವತ್ತು ಮಾಡಿದ್ರು.
ಹ್ಞೂ
ಆದರೆ ಟಿಪ್ಪು ಸುಲ್ತಾನ್ ಏನು ಅಂದರೆ ಅವರು ಈ ಸಾಮ್ರಾಜ್ಯವನ್ನ ಎಕ್ಸ್ಟೆನ್ಷನ್ ಮಾಡೋದು ಒಂದು ಕಡೆ ಆದರೆ, ಅದೇ ರೀತಿ ನಮ್ಮ ಹಿಂದೂ ಇವ್ರನ್ನ ಎಷ್ಟು ಒಂದು ಕ್ರೂರ ಮನಸ್ಸಿಂದ ಅವತ್ತು ಹತ್ಯೆ ಮಾಡಿದ್ದು ನಾವು ಮರೆಯೋಕ್ಕಾಗತ್ತಾಗಾದ್ರೆ?
ಹ್ಞೂ ಹ್ಞೂ
ಇತಿಹಾಸ ಹೇಳಲ್ವಾ ಅದಕ್ಕೆ?
ಓಕೆ.
ಇತಿಹಾಸನ ನೀವು ಓದೇ ಅಲ್ವಾ ಹಾಗಾದ್ರೆ?
ಇಲ್ಲ, ಟಿಪ್ಪು ಹಿಂದೂನ್ ಕೊಂದ,
ಕಾಂಗ್ರೆಸ್ನವರು ಅಲ್ಲ, ಒಂದ್ ನಿಮಿಷ
ಟಿಪ್ಪುವ ಕ್ಯಾಬಿನೆಟ್ ಅಲ್ಲಿ ಇದ್ದಿದ್ದೆಲ್ಲ ಹಿಂದೂಗಳೇ,
ಶತ್ರುನ್ ಕೊಂದ, ಹಿಂದೂನ್ ಕೊಂದ, ಶತ್ರುನ್
ಸರ್, ನೋಡಿ ಸರ್,
ಅವರ ಮಂತ್ರಿಗಳು ಇದ್ದಿದ್ದೆಲ್ಲ ಹಿಂದೂಗಳೇ.
ಕೊಂದ ಅಂತ.
ಹಿಂದೂಗಳನ್ನ ಕೊಂದ್ರು, ಅರ್ಥ ಆಯ್ತಲ್ಲ.
ಓಕೆ ಫೈನ್.
ಹೆಣ್ಮಕ್ಳ ಮೇಲೆ ಖಂಡಿತ ಅತ್ಯಾಚಾರಗಳು ಜಾಸ್ತಿ ಆಗಿದೆ ಆ ಒಂದು ಹೈದರಾಲಿ.
ಹೆಣ್ಣು ಮಕ್ಕಳನ್ನ ಕಾಪಾಡಿದ್ದು ಟಿಪ್ಪು, ಹೆಣ್ಣು ಮಕ್ಕಳ
ಮತ್ತೆ ಸರ್ ಇತಿಹಾಸ
ಅವ್ರು ಮಾತಾಡ್ಬಿಡಿ.
ಅತ್ಯಾಚಾರವನ್ನ
ಅಬ್ದುಲ್ ಅಬ್ದುಲ್ ಅಬ್ದುಲ್
ಹೇಳುತ್ತೆ, ಇತಿಹಾಸ
ಕಾಪಾಡಿದ್ದು ಟಿಪ್ಪು.
ಅಬ್ದುಲ್ ಅಬ್ದುಲ್ ಮಾತಾಡ್ಬಿಡಿ,
ಸುಳ್ಳು ಹೇಳಬೇಡಿ.
ಹೇಳುತ್ತೆ ಸರ್. ಅದನ್ನ ನಮ್ಮಲ್ಲಿ ಪುಸ್ತಕದ ಮೂಲಕ ನಮ್ಗೆ ಹೇಳಕ್ ಕೊಟ್ರಿ ಅಷ್ಟೇ, ಸತ್ಯನ ಮುಚ್ಚಿಟ್ಟು
ಮಾತಾಡ್ಬಿಡಿ, ಮಾತಾಡ್.
ನೀವು ಪುಸ್ತಕದ ಇತಿಹಾಸ ಬರೆಯೋದು ಬಿಟ್ಬಿಡ್ರಿ.
ಸುಳ್ಳನ್ನ ಹೇಳಿದ್ರೆ ಅಷ್ಟೇ ನೀವು.
ನೀವು ಕೂತ್ಕೊಂಡು ಇತಿಹಾಸ ಬರೆದ್ರೆ ಹೀಗೆ ಆಗೋದು.
ಇತಿಹಾಸದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೆ ಸೊ ಈ ರೀತಿಯಾದ ಮನಸ್ಥಿತಿಗಳನ್ನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ನವರು ಸರ್ ಈಗ ಇತಿಹಾಸನ ಅವರು ಚೆನ್ನಾಗಿ ಓದ್ಕೊಂಡ್ರು.
ಮಾತಾಡ್ಬಿಡಿ ಅಬ್ದುಲ್ ಅಬ್ದುಲ್ ಮಾತಾಡಿ.
ಕಾಂಗ್ರೆಸ್ನವರು ಒನ್ ಸೈಡೆಡ್ ಆಗಿ ನೋಡ್ಬಿಟ್ಟು ಒನ್ ಸೈಡೆಡ್ ಮಾತ್ರ ಈ ರಾಜ್ಯದ ಜನತೆಗೆ ದೇಶದ ಜನತೆಗೆ ಹೇಳೋಂಥದ್ದಲ್ಲ ಕಾಂಗ್ರೆಸ್. ಅವ್ರಿಗೆ ಹೆಂಗ್ ಬೇಕು ಹಂಗನ್ನ ಚುನಾವಣೆಗಳು ಬಂದಾಗ ಆ ಕೇಕ್ ಕಟ್ ಮಾಡ್ದಂಗೆ ಕಟ್ ಮಾಡಿ ಯಾವ್ದು ತಿನ್ಬೇಕು ಯಾವ್ದು ತಿನ್ಬಾರ್ದು ಅಂತ ಡಿಸೈಡ್ ಮಾಡ್ತಾರಲ್ಲ, ಆ ರೀತಿ ಮನಸ್ಥಿತಿ ಇರ್ತಕ್ಕಂಥದ್ದು ಕಾಂಗ್ರೆಸ್ನವ್ರಿಗೆ. ನೀವು ಸತ್ಯವನ್ನ ಹೇಳಿ, ಜನ ಯಾರಿಗಾನ ಕೊಡ್ಲಿ ತೀರ್ಮಾನಗಳು ಮುಂದಿನ ದಿನದಲ್ಲಿ.
ಓಕೆ
ನೀವು ಸತ್ಯ ಹೇಳೋದಾದ್ರೆ ಹೇಳಿ, ಕರೆಕ್ಟಾಗಿ ಹೇಳಿ.
ಸರ್, ನನಗೆ ಗೋವಿಂದ್ರ, ಯಾರ ಕಾಲದಲ್ಲಾದರೂ ಟಿಪ್ಪುವಿನ ಬಗ್ಗೆ ಒಂದು ದೊಡ್ಡ ಅಧ್ಯಯನ ನಡೀಲಿ, ಅವನ ಬಗ್ಗೆ ಒಂದು ಸತ್ಯಾಸತ್ಯತೆ ಆಚೆ ಬರಲಿ, ಎರಡೂ ಕಡೆ ಇತಿಹಾಸಕಾರರು ಕೂತ್ಕೊಳ್ಳಿ.
ನಡೀಲಿ ಸರ್, ಬರಬೇಕು
ಯಾಕಂದರೆ ಇತಿಹಾಸದ ಬಗ್ಗೆ ಅನೇಕ ಮಾತುಗಳಿದೆ ಸರ್. ನೀವು ಇಂಡಿಯಾದ ಒಳಗಿನವರು ಯಾರೇ ಬರ್ದಿರೋ ಇಷ್ಟು ನಂಬೇಡಿ, ಹೊರಗಡೆಯಿಂದ ಯಾರೋ ಕೂತ್ ಬರ್ದಿರ್ತಾರಲ್ಲ ಅದನ್ನು ನೋಡಿ ನಿಷ್ಪಕ್ಷಪಾತವಾಗಿರುತ್ತೆ ಅಂತ ಮಾತಿದೆ. ಇತಿಹಾಸದ ಬಗ್ಗೆನೇ ಮಾತಿದೆ ಸರ್. ಇದು ಆಗಲೇ ಇಲ್ಲ, ನಮ್ಮ ಮೂಗಿನೇರಿಕೆ ನಾವು ಮಾತಾಡ್ಕೊಂಡು ಬರ್ತಾನೆ ಇದೀವಲ್ಲ ಅಂತ.
ಸರ್, ಅದನ್ನ ಹೇಳ್ಬೇಕಲ್ಲ ಸರ್.
ಓಕೆ
ಇವತ್ತು ಕಾಂಗ್ರೆಸ್ನವ್ರು ಅರ್ಧ ಬರ್ಧ ತಿಳ್ಕೊಂಡು ಅರ್ಧ ಬರ್ಧ ವಿಚಾರಗಳು, ಈಗ ಯಾರು ನಮ್ಮ ಅಪ್ಪ ಹಿಂಗೆ ನನಗೆ ಗೊತ್ತೇ ಇಲ್ಲ ಅನ್ಸುತ್ತೆ, ಈ ಮೈಸೂರು ಭಾಗದ ಚರಿತ್ರೆನ ಅವ್ರು ತಿಳ್ಕೊಂಡೇ ಇಲ್ಲ ಅನ್ಸುತ್ತೆ.
ಓಕೆ ಹ್ಞೂ ಓಕೆ
ಅವರು ತಿಳ್ಕೊಂಡಿದ್ರೆ ಭವಿಷ್ಯ ಈ ಮಾತನ್ನ ಹೇಳ್ತಿರ್ಲಿಲ್ಲ.
ಹ್ಞೂ
ಅದ್ರ ಜೊತೆಯಲ್ಲಿ ಒಬ್ರು ಹೇಳಿದ್ರೆ ಏನೋ ಅನ್ಬೋದು, ಅದ್ರ ಜೊತೆಲಿ 4-5 ಜನ MLAಗಳು ಇವತ್ತು ಹೇಳಿದ್ದಾರೆ.
ಹ್ಞೂ
ಒಬ್ರು ಕುಣಿಗಲ್ ರಂಗನಾಥ್ ಅವರು, ಅದ್ರ ಜೊತೆಲಿ ಇನ್ನಿಬ್ರು ಯಾರೋ ಹೇಳಿದ್ರು ಅನ್ಸುತ್ತೆ.
ರಂಗನಾಥ್ ಹ್ಞೂ ಹ್ಞೂ
ಈ ರೀತಿಯಾದ ಕಾಂಗ್ರೆಸ್ಸರು ಒಟ್ಟು ಆ ವ್ಯವಸ್ಥೆಯಲ್ಲಿ ಇದ್ದಾರೆ ಅಂದ್ರೆ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಹ್ಞೂ
ನೋಡಿ ಸರ್, ಇವರು ಮಾತೆತ್ತಿದ್ರೆ ಈಗ ಮುಸ್ಲಿಮ್ರ ಬಗ್ಗೆ ಮಾತಾಡಕ್ ಕೊಡ್ತಾರೆ, ಧರ್ಮ ದಂಗಲ್ ಅಂತಾರೆ.
ಹ್ಞೂ
ಇವತ್ತು ಧರ್ಮ ದಂಗಲ್ ಯಾರು ತೆಗಿತಾ ಇರೋದಾಗಾದ್ರೆ?
ಓಕೆ
ಯಾವ ದಂಗಲ್?
ಕಾಂಗ್ರೆಸ್ನವರೇ. ಇವ್ರಿಗೆ ಬೇಕಾಗಿರೋ
ದಂಗಲ್ ಏನಿದೆ ಅಲ್ಲಿ?
ಹಾಂ
ಚುನಾವಣೆಗೋಸ್ಕರ
ದಂಗಲ್ ಏನಿದೆ?
ಓಕೆ
ಸರ್. ನೀವು ತರ್ತಾ ಇರೋದು ಈಗ ನೀವು ಇಷ್ಟಿನ ಇಲ್ಲದ ಈಗ ತರಬೇಕು ಅಂದ್ರೆ
ದಂಗಲ್ ಏನಿದೆ? ರಾಣಿ ಚೆನ್ನಮ್ಮ, ಸಂಗೊಳ್ಳಿ
ಹಾಂ
60-65 ವರ್ಷಗಳ
ರಾಯಣ್ಣ
ಹಾಂ
ಕಾಲ ಸರ್, 65 ವರ್ಷಗಳ
ಇವರೆಲ್ಲ ಸ್ವತಂತ್ರ ಹೋರಾಟಗಾರರಲ್ಲ ಅಂತೀರಾ?
ಹಾಂ fine fine fine
ಆಡಳಿತ ಮಾಡೋದಲ್ಲ ಇಡೀ ಭಾರತದಲ್ಲೇ,
ಹೋರಾಟಗಾರರಲ್ಲ ಅಂತೀರಾ?
fine fine fine.
ಅವತ್ತು ಜ್ಞಾಪನ ಇರಲಿಲ್ಲ ಇವ್ರಿಗೆ.
Rudra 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 ಅವರೇ, ರುದ್ರ ಅವರೇ,
ಸರ್, ನೀವು ಇವಾಗ ಕೇಳಿದ್ರಲ್ಲ, ಒಂದು ಅದಕ್ಕೊಂದು ಸಮಿತಿ ಮಾಡಿ ಅಧ್ಯಯನ ಮಾಡ್ಬೇಕಂತೇಳಿ.
ಹಾಂ ಸರಿ, ಸತ್ಯ ಗೊತ್ತಾಗಬೇಕು ನಮಗೆ ಅಂತ.
ಅಧ್ಯಯನ ಮಾಡಕ್ ಬಿಡೋದಿಲ್ಲ ಇವರು ಬಿಜೆಪಿ ಕಾಂಗ್ರೆಸ್ನವ್ರು. ಹೇಗಂದ್ರೆ ಇಂಥ ಬೆಂಕಿಗಳು ಸಮಾಜದಲ್ಲಿ ಹರಡ್ತಾ ಇರಬೇಕು, ಸಮಾಜದಲ್ಲಿ ಅಶಾಂತಿ ಇರಬೇಕು, ನಮ್ಮ ಹುಳುಕು ನಮ್ಮ ವೈಫಲ್ಯತೆ ಜನರಿಗೆ ಗೊತ್ತಾಗಕ್ಕಿಂತ ಮುಂಚೆ ಈ ವಿಷಯಗಳಿಂದ ಮುಂದೆ ಬರೋಣ, ಇಷ್ಟೇ ಒಂದು ಇವರ ಅಭಿಪ್ರಾಯ.
ಓಕೆ,
ಮುಸ್ಲಿಮರ ತುಚ್ಛೀಕರಣ ಇರ್ಬೋದು, ಅದು ಏನು ಇದೆಯಲ್ಲ, ಇದು ಏನು ತುಷ್ಟೀಕರಣ ಇದೆಯಲ್ಲ, ಇದರಲ್ಲೇನು ಕಾಲಹರಣ ಮಾಡ್ತಿದ್ದಾರೆ.
ತುಷ್ಟೀಕರಣ ತುಚ್ಛೀಕರಣ. ಹ್ಞೂ
ಎಲ್ಲಿವರೆಗೆ ಬಿಜೆಪಿ ಕಾಂಗ್ರೆಸ್ ಪಕ್ಷಗಳು ಇರ್ತವೆ ಅಲ್ಲಿವರೆಗೂ ಇದು ಹಿಂದೂ ಮುಸ್ಲಿಮ, ಈ ಟಿಪ್ಪು ಸುಲ್ತಾನ ಜೀವಂತವಾಗಿರ್ತಾರೆ, ಅದಕ್ಕೆ ಎಂಡ್ ಕೊಡೋದಿಲ್ಲ ಇವರು.
ಹ್ಞೂ ಓಕೆ
ಇವ್ರು ಯಾಕಂದ್ರೆ ಇವರಲ್ಲಿರುವಂಥ ಭ್ರಷ್ಟಾಚಾರ ಇರ್ಬೋದು, ಇವರಲ್ಲಿರುವಂಥ ವೈಫಲ್ಯಗಳಿರ್ಬೋದು, ಅದನ್ನ ಮುಚ್ಚಾಕೋಕೆ ಮಾತ್ರ ಯೂಸ್ ಮಾಡ್ತಿದ್ದಾರೆ.
ಓಕೆ
ಜನರು ಇದರಿಂದ ಏನೂ ಲಾಭ ಇಲ್ಲ, ಜನರು ಲಾಭ ಆಗ್ತಿರೋ ವಿಷಯಗಳ ಬಗ್ಗೆ ಅವ್ರು ಚರ್ಚೆ ಬೇಕಾಗಿಲ್ಲ.
ಫೈನ್. ಹ್ಞೂ
ಏನಾಗಿದೆ ಇವತ್ತು, ಸರ್ ಎಂ ವಿಶ್ವೇಶ್ವರಯ್ಯ ಇದ್ದಾರೆ, ಭಾರತ ರತ್ನ, ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾ ಇಲ್ಲ ನಾವು ಇವತ್ತು? tippu sulthan ಇವತ್ತೊಂದು ಕಾಂಟ್ರವರ್ಸಿ ಮನುಷ್ಯ ಇದ್ದಾರೆ, ದೂರ ಇದೆಯಲ್ಲ, ಅಥವಾ ಸರಿ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಲ್ಲ ಸರಿಯಾಗಿ.
ಓಕೆ.
ಆ ಚರ್ಚೆ ಹೇಗಿದೆ ನೋಡಿದ್ದು, ಅಧಿವೇಶನ ಚರ್ಚೆ ಹೇಗಿದೆ? ಅದು ಬಂದ್ಬಿಟ್ಟು ಅದೊಂದು ಬೆಂಕಿ ಹಚ್ಬಿಟ್ಟು ಹೋಗೋದು, ಅದು ಒಣ ಇರುವಂಥ ಹುಲ್ಲಿಗೆ ಜಸ್ಟ್ ಬೆಂಕಿ ಹಚ್ಚಿ ಹೋಗ್ಬಿಡೋದು ಅಷ್ಟೇ.
ಅಲ್ಲ, ಟಿಪ್ಪು ಜಯಂತಿ ನಿಲ್ಸಿದ್ರಲ್ಲ ಸರ್,
ಇದೇ ರಾಜಕಾರಣಿಗಳು, ಇಂಥ ನಾಲಾಯಕ
Okay
ಟಿಪ್ಪು ಜಯಂತಿ ನಿಲ್ಸಿದ್ರಲ್ಲ
ರಾಜಕಾರಣಿಗಳು Sir, ಇಂಥ ನಾಲಾಯಕ ರಾಜಕಾರಣಿಗಳು MLAಗಳು ಇದು ಅಧಿವೇಶನದಲ್ಲಿದ್ದಾರೆ ಅನ್ನೋದು ಒಂದು ಬೇಸರ ಸಂಗತಿ.
okay.
ಇದನ್ನು ಜನರು ಅರ್ಥ ಮಾಡ್ಕೋಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಇವ್ರು ಕಾಂಗ್ರೆಸ್ ಪಕ್ಷದವ್ರನ್ನ, BJP ಅವ್ರನ್ನ.
Firm stand. ನಾನು ಪಾರ್ವತೀಶ್ ಅವರೇ, ಒಂದು ಫರ್ಮ್ ಸ್ಟ್ಯಾಂಡು. ನಾವು ನಿಂತಿದ್ದೀವಿ, ಟಿಪ್ಪು ಜಯಂತಿ ನಾವು ಶುರು ಮಾಡಿದ್ವಿ, ನಾವು ಮಾಡ್ತಾನೆ ಬರ್ತೀವಿ, ಇದಾಗಲಿಲ್ಲ, ಈಗ ಭಯನಾ ಅಥವಾ 2024ನೇ ತಾರೀಕು ನವೆಂಬರ್ 10ನೇ ತಾರೀಕು ಬರಲಿ ಅಂತ ವೇಟಿಂಗ್,
ಸರ್, ಒಂದು ಸಹಜವಾಗಿ ಸಂಸದೀಯ ಚುನಾವಣಾ ವ್ಯವಸ್ಥೆಯಲ್ಲಿ ಅನುಕೂಲಗಳು, ಲಾಭ ನಷ್ಟಗಳ ಲೆಕ್ಕಾಚಾರ ಪ್ರತಿ ರಾಜಕೀಯ ಪಕ್ಷಕ್ಕೂ ಇರುತ್ತೆ.
ಲೋಕಸಭಾ ಎಲೆಕ್ಷನ್ ಮುಗಿದೋಗ್ಲಿ ಅಂತ ಮಾಡುತ್ತೆ.
ಈಗ ನಾವು ಸರಳವಾಗಿ ನೋಡಬೇಕಾಗಿರೋದು ಏನಂತಂದರೆ, ಜನಪದ ಟಿಪ್ಪು ಅವನ ಆ ಕಾಲದ ವಿದ್ಯಮಾನ ಎಲ್ಲ ಜನಪದ ಆಗಿದೆ, ಲಾವಣಿಗಳಾಗಿದೆ.
ಲಾವಣ್ಯಗಳಾಗಿದ್ದಾವೆ.
ಟಿಪ್ಪು ಅತ್ಯಾಚಾರಿ ಅಂತ ಲಾವಣಿ ಇಲ್ಲ, ತನ್ನ ಮಕ್ಕಳನ್ನು ಒತ್ತೆ ಇಟ್ಟು ಬ್ರಿಟಿಷರ ವಿರುದ್ಧ ಹೋರಾಡದಂಥ ಲಾವಣಿ ಇರುವಂಥದ್ದು.
ಓಕೆ.
ಅವನ ತ್ಯಾಗ ಬಲಿದಾನಗಳನ್ನು ಜನರ ಸ್ಮೃತಿಯಲ್ಲಿ ಇವೆ ಅವೆಲ್ಲನೂ.
ಫತೇ ಹೈದರ್ ಮತ್ತು ಅಬ್ದುಲ್ ಖಾಲಿಕ್ ಅಂತ. ಓಕೆ.
ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಇದೆ, ಟಿಪ್ಪು ಬಗ್ಗೆ ಇದೆ. ಏನಂದರೆ ನಮ್ಮ ಕನ್ನಡಿಗರ ಸಮಸ್ಯೆ ಏನು ಅಂತಂದರೆ, ಒಂದೇನೋ ಒಂದು ಇವಾಗ ಒಂದು ನ್ಯಾಷನಲಿಸಮ್ ಅಂತ ಒಂದು ಏನು ಭಾರತೀಯತೆ, ರಾಷ್ಟ್ರೀಯತೆ ಅಂತ ಏನಿದೆ, ಕನ್ನಡಿಗರ ಅಸ್ಮಿತೆಗಳನ್ನು ಬಲಿ ಕೊಟ್ಟು ಈ ರಾಷ್ಟ್ರೀಯತೆಯನ್ನು ಕಟ್ಟಲಾಗ್ತಾ ಇದೆ.
ರಾಷ್ಟ್ರೀಯತೆ.
ಕೇವಲ ಟಿಪ್ಪು ವಿರುದ್ಧ ಮಾತ್ರ ಅಲ್ಲ ಇದು, ನಮ್ಮ ನಾಡ ಗೀತೆಗಳ ಬಗ್ಗೆನೂ BJPಯವ್ರಿಗೆ ಆಕ್ಷೇಪಣೆ ಇದೆ.
ಓಕೆ.
ಸರ್.
ಇವತ್ತು ನಮ್ಮ ಸ್ನೇಹಿತರು ಹೇಳಿದರು ಪರ್ಷಿಯನ್ ಭಾಷೆನ ಅಲ್ಲಿ ತಂದಿದ್ರು ಅಂತೇಳಿ.
ಒಂದ್ ನಿಮಿಷ ಇರಿ
ನೋಡಿ, ಪ್ರಭುತ್ವ ಕೋರ್ಟ್ ಲ್ಯಾಂಗ್ವೇಜ್ ಅಂತ ಇರುತ್ತೆ. ಯಾರು ಆಳ್ವಿಕೆ ನಡೆಸ್ತಾ ಇದ್ರೆ, ಈಗ ನಮ್ಮ ಉತ್ತರ ಕರ್ನಾಟಕ, ಮುಂಬೈ ಕರ್ನಾಟಕ ಪ್ರಾಂತ್ಯಗಳಲ್ಲಿ ಪೇಶ್ವಾಗಳ ಆಡಳಿತ ಇತ್ತು. ಮರಾಠಿಯನ್ನು ಅವರು ಕೋರ್ಟ್ ಲ್ಯಾಂಗ್ವೇಜ್ ಆಗಿ ಬಳಸಿದ್ರು, ಅವರು ಕರೆಸ್ಪಾಂಡೆನ್ಸಲ್ಲಿ ಮರಾಠಿಯನ್ನು ಬಳಸಿದ್ರು.
ಓಕೆ.
ಇವತ್ತು ಕೇಂದ್ರ ಸರ್ಕಾರದಲ್ಲಿ, ಒಕ್ಕೂಟ ಸರ್ಕಾರದಲ್ಲಿ ಹಿಂದಿನ ನಮ್ಮ ಮೇಲೆ ಹೇರ್ತಾ ಇದ್ದಾರಲ್ವಾ, ಅವ್ರಿಗೆ ಹಿಂದಿ ಇಷ್ಟ, ಅವ್ರಿಗೆ ನಮ್ಮ ಮೇಲೆ ಹೇರ್ತಾ ಇದ್ದಾರೆ, ಸಂಸ್ಕೃತನ ಹೇರ್ತಾ ಇದ್ದಾರೆ.
ಸರ್, ಒಂದ್ ನಿಮಿಷ ಸರ್, ನಾನು ಇದಕ್ಕೆ ಆಪೋಸು ಸರ್.
ಓಕೆ.
ನೋಡಿ, ಒಂದ್ ನಿಮಿಷ, ಏರಿಕೆ ಅನ್ನೋ ಪದಕ್ಕೆ ನಾನು ಇವತ್ತು ಒಂದ್ ನಿಮಿಷ ಸರ್, ಇಲ್ಲ ಇಲ್ಲ, ನಾನು I want interfere sir.
ಹಾಗಾಗಿ ಒಂದು ಭಾಷೆಯನ್ನ ನಾನು ಮುಗಿಸ್ತೀನಿ ಇರಿ ಸರ್. ನಾನು ಅಲ್ಲಲ್ಲ, ನೀವು ಮಾತಾಡುವಾಗ ನಾನು ಮಾತಾಡಲಿಲ್ಲ, ನಾನು
Okay. ಹಾಂ,
Sir, ಏರಿಕೆ ಅನ್ನೋದನ್ನ
ಮುಗಿಸೋದಕ್ಕೆ ಅವಕಾಶ ಕೊಡಿ.
ಅವ್ರು ಮುಗಿಸ್ಬಿಡಿ, ನೀವು ಮಾತಾಡಿ.
ನೀವು ಒಂದ್ ಸ್ವಲ್ಪ ಒಂದೇ
ನಾನು ಮುಗಿಸಿದ್ಮೇಲೆ ನೀವು ಎಷ್ಟಾದ್ರೂ ಮಾತಾಡಿ,
ಓಕೆ,
ಒಂದ್ ನಿಮಿಷ ಏರಿಕೆ, ನಾನು ಒಂದ್
ನಾನು ಮುಗಿಸೋ ತನಕ ಇರಬೇಕು
ಅವ್ರು ಮಾತಾಡ್ಬಿಡಿ.
ನಿಮಿಷ, ಇಲ್ಲ ನಾನು
ನೀವು.
ಹಾಂ, ಇಲ್ಲ,
ಒಪ್ಪಲ್ಲ ಸರ್.
ಅಲ್ಲಲ್ಲ, ನೀವು ಮಾತಾಡುವಾಗ
ಸರ್, ಏರಿಕೆ
ಅವ್ರು ಮಾತಾಡ್ಬಿಟ್ಮೇಲೆ ಮಾತಾಡು.
ನಾನು ಮಧ್ಯೆ ಮಾತಾಡಲಿಲ್ಲ,
ಅನ್ನೋದನ್ನ ಯಾರು ಮಾಡೋದು ಸರ್?
ಓಕೆ.
ನೀವು ಮಾತಾಡುವಾಗ ನಾನು ಮಧ್ಯೆ ಮಾತಾಡಲಿಲ್ಲ ಸರ್.
ಒಂದ್ ನಿಮಿಷ ಸರ್, ಇಲ್ಲ ಇಲ್ಲ,
ಹಾಂ ಹಾಂ,
ನೋಡಿ,
ಒಂದ್ ನಿಮಿಷ ಬಿಳ್ದಾಡ್
ಬಾ ಬಾ.
ಆಳ್ವಿಕೆ ಯಾರು ನಡೆಸ್ತಾ ಇರ್ತಾರೆ
ಅವ್ರೆ ಸರ್,
ಓಕೆ, ಅವ್ರು ಮಾತಾಡ್ಬಿಟ್ಟು ನೀವು ನಿಮಗೆ ಅವಕಾಶ ಕೊಡ್ತೀನಿ, ನಿಮಗೆ ಅವಕಾಶ.
ಅವರ ಭಾಷೆಯನ್ನ,
ಹಾಂ.
ಅವರ ಹಿತಾಸಕ್ತಿಗಳನ್ನ ಹೇರುವಂಥದ್ದು ಯಾವಾಗಲೂ ಇದೆ.
ಹ್ಞೂ
ಕನ್ನಡಿಗರ ಅಸ್ಮಿತೆಯನ್ನು, ಎಲ್ಲ ರೂಪದ ಅಸ್ಮಿತೆಗಳನ್ನ ಬಲಿ ಕೊಡಲಾಗ್ತಿದೆ. ಕೇವಲ ಟಿಪ್ಪು ಅಲ್ಲ, ಯಾರು ಏನಾದರೂ ಹೇಳಿ ಟಿಪ್ಪು ಕನ್ನಡಿಗರ ಹೀರೋನೇನೆ.
ಹ್ಞೂ ಹ್ಞೂ
ಈ ನಾಡಿನ ಭಾಷೆ ಕನ್ನಡ ಎಲ್ಲ ರೀತಿಯಲ್ಲಿ ತುಳಿಯಲಾಗ್ತಾ ಇದೆ.
ಹ್ಞೂ
ನಮ್ಮ ಕನ್ನಡಿಗರು 100 ವರ್ಷಗಳಿಂದ ಕಟ್ಟಿರುವಂಥ ಹಣಕಾಸು ಸಂಸ್ಥೆಗಳನ್ನು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇರ್ಬೋದು, ಕಾರ್ಪೊರೇಷನ್ ಬ್ಯಾಂಕ್ ಇರ್ಬೋದು, ವಿಜಯ ಬ್ಯಾಂಕ್ ಇರ್ಬೋದು, ಇವೆಲ್ಲವನ್ನು ಉತ್ತರ ಭಾರತದ ಬ್ಯಾಂಕ್ಗಳನ್ನು ಮರ್ಜ್ ಮಾಡಿ ನಮ್ಮ ಗುರುತುಗಳನ್ನು, ನಾನು ಹೇಳ್ತಿರೋದು ಎಲ್ಲ ರೀತಿಯಲ್ಲೂ ನಮ್ಮ ಗುರುತುಗಳನ್ನು ಅಳಿಸಿ ಹಾಕೋ ಪ್ರಯತ್ನ ನಡೀತಾ ಇದೆ.
ಹ್ಞೂ
ಟಿಪ್ಪು ವಿರುದ್ಧದ ವಿವಾದ ಅದರ ಒಂದು ಭಾಗ ಅದು.
ಫೈನ್. ಗೋವಿಂದರಾಜ್ ಅವರು, ಗೋವಿಂದರಾಜ್,
ನಾವು ಇದಕ್ಕೋಸ್ಕರ ನಾವು ಕನ್ನಡಿಗರು ಇದನ್ನು ಬಲಿ ಕೊಡೋ ಅಗತ್ಯ ಇಲ್ಲ.
ಸರ್ ನೋಡಿ, ಈಗ ಇವರು ಈ ತರನೇ ಇವತ್ತು ಕೆಲವೊಂದು ಜನ ಈ ದೇಶದ ಬಗ್ಗೆ ಒಂದು ನರೇಷನ್ ಬಿಲ್ಡ್ ಮಾಡ್ತಾವ್ರೆ ಸರ್.
ಓ ಗೋವಿಂದರಾಜ್ ಅವರು.
ಏರಿಕೆ ಅಂತ ಹೇಳಿದ್ರು, ನನಗೆ ಏರಿಕೆ ಅಂದ್ರೆ ಏನು ನನ್ನ ಈ ರಾಜ್ಯದ ಜನತೆಗೆ ಹೇಳ್ಬೇಕು ಸರ್.
ಹ್ಞೂ ಓಕೆ.
ನಮ್ಮಲ್ಲಿ ಇರ್ತಕ್ಕಂಥದ್ದು ಕರ್ಫ್ಯೂನ ಏರಿಕೆ ಮಾಡ್ತಾರೆ, ಅರ್ಥ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಇದು ಸಂವಿಧಾನದ ಒಳಗಿದೆಯಾ ಅಂದ್ರೆ ಏರಿಕೆ ಅನ್ನೋ ಪದಕ್ಕೆ ನಾನು ಹೇಳ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಒಂದು ನಾನು ಕರ್ಫ್ಯೂನ ಇಂಪೋಸ್ ಮಾಡೋದಂದ್ರೆ ಏರಿಕೆನ ಮಾಡ್ತಾರೆ. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ವಾತಾವರಣ ಶಾಂತಿಯಿಂದ ಇರಬೇಕು ಅಂತ. ಅಂದ್ರೆ ನೀವು ಇದನ್ನ ಕಾನೂನಲ್ಲಿ ತಂದಿದ್ದಾರ ಏರಿಕೆನ ಸರ್? ಇದು ನರೇಶನ್, ದೊಡ್ಡ ನರೇಶನ್. ಇಡೀ ದೇಶದಲ್ಲಿ ಈ ರೀತಿಯಾದ ಒಂದು ತಪ್ಪು ಮಾಹಿತಿನ ದೇಶ ಜನತೆಗೆ ಹರಡ್ತಾ ಇದ್ದಾರೆ. ಇದು ತಪ್ಪು. ಇಲ್ಲಿ ಯಾರು ಏರಿಕೆ ಮಾಡಿಲ್ಲ, ಅರ್ಥ ಆಗ್ಬೇಕು. ಈ ಸಬ್ಜೆಕ್ಟ್ ಅನ್ನ ಬಳಸ್ಕೊಳ್ಳಿ ಅಂತ ಹೇಳಿರ್ತಕ್ಕಂಥದ್ದು. ನಿಮ್ಗೆ ಏರಿಕೆ ಅಂದ್ರೆ ಕಾನೂನು ಕಡ್ಡಾಯ ಆಗುತ್ತೆ, ಕಾನೂನನ್ನ ಪಾಲನೆ ಮಾಡ್ಬೇಕಾಗತ್ತೆ. ಇಲ್ಲಿ ಕಾನೂನು ಪಾಲನೆ ಅಂತಲ್ಲ ಹೇಳಿರೋದು. ನಿಮ್ಗಿದ್ರೆ ಯಾವ ರೀತಿಯಾಗಿ ಒಂದು ಮೂರನೇ ಲ್ಯಾಂಗ್ವೇಜ್ ಆಗಿ ಬಳಸ್ಕೊಬೋದು ಅನ್ನೋ ವಿಚಾರನ ಮುಂದಿಟ್ಟಿದ್ದಾರೆ. ಅದನ್ನ ನೀವು ತಪ್ಪು ನರೇಶನ್ನ ಇಡೀ ದೇಶಕ್ಕೆ ಈ ರೀತಿಯ ಜನ ಬಿಲ್ಡ್ ಮಾಡ್ತಾ ಇದ್ದಾರೆ ಸರ್.
ಅಲ್ಲೇನಾಗಿತ್ತು ಅಂದರೆ, ಅಲ್ಲೇ ಗೋವಿಂದರಾಜ್ ಅವರೇ, ಈಗ ಇಲ್ಲಿ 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 ಹಿಂದಿಯನ್ನು ರೂಲ್ ಇರೋದು, ಇಲ್ಲಿ ಹಿಂದಿಯನ್ನು ದಕ್ಷಿಣ ಭಾರತ ರಾಜ್ಯಗಳಲ್ಲಿ ಮೂರನೇ ಭಾಷೆ ಕಲೀರಿ ಅಂತ ಹೇಗಿದೆಯೋ, ದಕ್ಷಿಣ ಭಾರತದ ಭಾಷೆಗಳನ್ನು ಉತ್ತರ ಭಾರತದಲ್ಲಿ
ಒಂದು ಇಂಪೋಸ್ ಅಂದ್ರೆ ಒಂದು ಸರ್ಕಾರ ಆಡಳಿತದಲ್ಲಿ ಏರಿಕೆ ಮಾಡೋಂಥದಕ್ಕೆ ಹೇಳುತ್ತೆ.
ramakanth ಒಂದು ಉದಾಹರಣೆ,
ಬಳಸಿ ಅಂತ ಇತ್ತು. ಅದು ಮಾಡಲೇ ಇಲ್ಲ,
ಕೇಳಿ ಸರ್, ನೋಡಿ ಸರ್,
ramakanth ಒಂದು ಉದಾಹರಣೆ,
ಅದು ಆಗಲೇ ಇಲ್ಲ ಅಂತ ಪ್ರಶ್ನೆ.
ನಾನು ಯಾಕೆ ಅಂತ ಹೇಳ್ತಾ ಇರೋದು ಸರ್,
ramakanth
ಕನ್ನಡದ ಹೋರಾಟದ ದೊಡ್ಡ ಪ್ರಶ್ನೆ, ನಮ್ಮ ಲ್ಯಾಂಗ್ವೇಜನ್ನು ಅಲ್ಲಿ
ಇಲ್ಲ ಪದ
ಒಂದು ಪ್ರಶ್ನೆ,
ಬಳಸಿ ಅಂತ.
ಬಳಕೆ ನೋಡಿ ಸರ್, ಪದ ಬಳಕೆ ಕರೆಕ್ಟಾಗಿ ಏರಿಕೆ ಅನ್ನೋ ಪದ ಇದೆಯಲ್ಲ,
ramakanth
ಓಕೆ, ಅದ್ರ ಬಗ್ಗೆ ತಕರಾರು.
ಇದು ಸಂವಿಧಾನದ ಕೆಳಗಡೆ ಬರುವಂತ ಪದ ಇದು,
ಇದು
ಓಕೆ,
ಅರ್ಥ ಆಯ್ತಲ್ಲ?
ಖಂಡಿತವಾಗ್ಲೂ ಹೇರಿಕೆ. ramakanth,
ಹಾಂ,
ಇಲ್ಲ
ದಬ್ಬಾಳಿಕೆ ಅಂತ ಹೇಳಿ.
ಹ್ಞೂ
ಸರ್, ನಿಮ್ಮ ಇದರ ಕಲ್ಪನೆಯಲ್ಲಿ ಯಾವ ರೀತಿ ತಿರ್ತಾ ಇದ್ದೀರಾ ಸರ್?
ಸಾವರ್ಕರ್ ಅವ್ರದನ್ನ ನಮ್ಮ ಶಾಸನ ಸಭೆಯಲ್ಲಿ ಫೋಟೋ, ಉತ್ತರ ಭಾರತದ ಯಾವ ರಾಜ್ಯಗಳಲ್ಲಿ
ಇವತ್ತು SCP ತರ ಕೊಟ್ಟಿದ್ದೀರಾ, ಸೋನಿಯಾ ಗಾಂಧಿ ಎಜುಕೇಶನ್ ಪಾಲಿಸಿನಾಗಾರ
ಹ್ಞೂ
ಸಂಗೊಳ್ಳಿ ರಾಯಣ್ಣನ ಫೋಟೋನ ಹಾಕಿದ್ದಾರೆ, ಯಾವ ರಾಜ್ಯ ಶಾಸನ ಸಭೆಗಳಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಫೋಟೋ ಹಾಕಿದ್ದಾರೆ, Tippu Sulthan ಫೋಟೋ ಹಾಕಿದ್ದಾರೆ ಇವರು.
ಹ್ಞೂ ಓಕೆ,
ಈ ನಮ್ಮ ಅಸ್ಮಿತೆಯ ಭಾಗ ಅಲ್ಲ ಸಾವರ್ಕರ್.
ಹ್ಞೂ
ಅವರು ಸ್ವಾತಂತ್ರ್ಯ ಹೋರಾಟಗಾರರು ಇತ್ಯಾದಿ ಪಕ್ಕಕ್ಕಿಡೋಣ, ಅವರು ಕನ್ನಡಿಗರ ಅಸ್ಮಿತೆಯ ಭಾಗ ಅಲ್ಲ ಅವರು.
ಸರ್? ಕನ್ನಡದವರಂತ ಯಾರು ಸರ್ ಹೇಳಿರೋದು?
ಅವರನ್ನ ನೀವು ಹಾಗಿದ್ಮೇಲೆ ನಮಗೆ ಬೇಡ.
ಈ ಭಾರತ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಮಡ್ದಂತಾರ.
ಹಾಗಿದ್ಮೇಲೆ ಸಂಗೊಳ್ಳಿ ರಾಯಣ್ಣನು ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ
ಹೌದು,
ಯಾರ್ರೀ
ಮಾಡಿದ್ರು.
ಅರ್ಥ ಆಯ್ತಲ್ಲ?
ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ
ಹೌದು
ಉತ್ತರ ಭಾರತದ ಯಾವ ರಾಜ್ಯಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಅವರ ಪ್ರತಿಮೆಯನ್ನು ಸ್ಥಾಪಿಸಿದಿರಾ, ಶಾಸನ ಸಭೆಯಲ್ಲಿ ಫೋಟೋ ಹಾಕಿದ್ದೀರಾ, ಟೆಕ್ಸ್ಟ್ಗಳಲ್ಲಿ ತಂದಿದ್ದೀರಾ ನೀವು?
ಮಾಡಿದಂಥವ್ರು?
ಅಲ್ಲ, ಅವ್ರಿಗೆ ಅವ್ರುಗಳದ್ದೇ ಹೀರೋ ಇದ್ದಾರಲ್ಲ ಸರ್, ಅವ್ರಿಗೆ ಅವ್ರದ್ದೇ
ಹಾಗಾದ್ರೆ ನಾವು ಹಾಗಾದ್ರೆ ಎರಡನೇ ದರ್ಜೆ ಪ್ರಜೆಗಳ ಭಾರತೀಯದಲ್ಲಿ?
ಸರ್, ಇಲ್ಲಿ
ಹೀರೋಗಳಿದ್ದಾರೆ, ಅಲ್ಲಿ ಕಡಿಮೆ ಹೀರೋಗಳಿದ್ದಾರೆ ಹಾಗಾದ್ರೆ.
ಹಾಗಾದ್ರೆ ನಮಗೆ ನಮ್ಮ ಹೀರೋಗಳಿದ್ದಾರೆ.
ನಿಮ್ಮ ಕಲ್ಪನೆ ಮೂಲಕ ನೀವು ಮಾತಾಡ್ತಾ ಇದ್ದೀರ ಅಷ್ಟೇ, ರಿಯಾಲಿಟಿ ಹೇಳಿ
ಸಾವರ್ಕರ್ ಕರ್ನಾಟಕದ ಅಸ್ಮಿತೆಯ ಭಾಗ ಅಲ್ಲ.
Okay, fine fine.
ರಾಜ್ಯದ ಜನತೆಗೆ.